ನನಗಂತೂ ಬಜೆಟ್ ಮೇಲೆ ಏನೂ ನಿರೀಕ್ಷೆ ಇಲ್ಲ ಇದು ಕಳೆದ ಹತ್ತು ವರ್ಷದಿಂದ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ ಮೋದಿಯವರ ಮಾಸ್ಟರ್ ಸ್ಟ್ರೋಕ್ಗಳಿಂದ ಇವತ್ತು ನಿರುದ್ಯೋಗ ಸಮಸ್ಯೆ ತಾಂಡವ ಆಡ್ತಾಯಿದೆ ಮಧ್ಯಮ ವರ್ಗ ಅಂತ ಒಂದು ಏನು ವರ್ಗ ಇತ್ತು ಇಲ್ಲ ಸಂಪೂರ್ಣವಾಗಿ ನಿರ್ಣಾಮ ಆಗಿದೆ ರೈತರು ಇವತ್ತು ಡೆಲ್ಲಿನಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಇವತ್ತು ಎಸ್ ಎಮ್ ಇಸು ಎಮ್ ಎಸ್ ಎಮ್ ಈಸು ಸಂಪೂರ್ಣವಾಗಿ ಕುಸಿದೋಗಿದೆ ಕೋವಿಡ್ ಆದ ನಂತರ ಏನು ಸಾಲಗಳು ಜಾಸ್ತಿ ಆಗಿವೆ ಅದರೂ ಅದಕ್ಕೂ ಕೂಡ ಇನ್ನೂ ಯಾವುದೇ ರೀತಿಯಾದಂಥ ಪರಿಹಾರ ಸಿಕ್ಕಿಲ್ಲ ಉದ್ಯೋಗ ಸೃಷ್ಟಿ ಮಾಡುವಂಥ ಯಾವುದೇ ಯೋಜನೆಗಳು ಕೂಡ ಇವತ್ತು ಕೇಂದ್ರ ಸರ್ಕಾರದಿಂದ ಆಗಿಲ್ಲ ಮತ್ತು ಕನ್ನ ಕರ್ನಾಟಕಕ್ಕಂತೂ ವಿಪರೀತ ಅನ್ಯಾಯ ಮುಂಚೆಯಿಂದಾನೂ ಕೂಡ ವಿ ಆರ್ ದ ಸೆಕೆಂಡ್ ಹೈಯೆಸ್ಟ್ ಐ ಟಿ ಪೇಯರ್ಸ್ ಜಿ ಎಸ್ ಟಿ ಕಲೆಕ್ಷನ್ ಹೈಯೆಸ್ಟ್ ಇದೆ ಎಫ್ ಡಿ ಐ ಸೆಕೆಂಡ್ ಹೈಯೆಸ್ಟು ಇವತ್ತು ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ನಮ್ಗೆ ಎಷ್ಟು ಬರ್ತಾ ಇದೆ ನಾವು ನೂರು ಕೋ ನೂರು ರೂಪಾಯಿ ಕೊಟ್ಟರೆ ನಮಗೆ ಹನ್ನೆರಡು ರೂಪಾಯಿ ಬರ್ತಾಯಿದೆ ಯು ಯು ಪಿದವರಿಗೆ ನೂರ ಇಪ್ಪತ್ ಮೂವತ್ತೆರಡು ರೂಪಾಯಿ ಹೋಗ್ತಾ ಇದೆ ಆರ್ದವರಿಗೆ ನೂರ ಎಪ್ಪತ್ತೆಂಟು ರೂಪಾಯಿ ಹೋಗ್ತಾಯಿದೆ ನಾವೆಲ್ಲ ಹೋಗ್ಬೇಕು ನಾವೇನು ನೂರು ರೂಪಾಯಿನಲ್ಲಿ ನೂರು ರೂಪಾಯಿ ವಾಪಸ್ ಕೊಡಿ ಅಂತ ಇಲ್ಲ ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಮೂವತ್ತೈದು ರೂಪಾಯಿ ವಾಪಸ್ ಕೊಟ್ಟರೆ ನಾವು ಏನು ಮಾಡ್ತೀವಿ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತೀವಿ ಆ ಇನ್ಫ್ರಾಸ್ಟ್ರಕ್ಚರಿಂದ ಯಾರು ಉದ್ಯೋಗ ಸೃಷ್ಟಿಯಾಗುತ್ತೆ ಇವತ್ತು ಇಡೀ ಭಾರತ ದೇಶವನ್ನು ನಾವು ಸಮರ್ಥವಾಗಿ ನಡ್ಸ್ಕೊಂಡು ಹೋಗ್ತಾ ಇದೀವಿ ಹೈಯೆಸ್ಟ್ ಉದ್ಯೋಗ ಸೃಷ್ಟಿ ಆಗ್ತಾ ಇರೋದು ನಮ್ಮ ರಾಜ್ಯದಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂಥ ಇವರು ನೆರವು ನೀಡೋದಿಲ್ಲ ಅಂದರೆ ಇನ್ಯಾರಿಗೆ ನೀಡ್ತಾರೆ ಇವರು ನನಗಂತೂ ಈ ಬಜೆಟಿಂದ ಏನು ನಿರೀಕ್ಷೆ ಇಲ್ಲ ಕಳೆದ ಹತ್ತು ವರ್ಷದಿಂದ ನಾವು ನೋಡ್ಕೊಂಡು ಬಂದೀವಿ ಅದರ ಆಧಾರದ ಮೇಲೆ ನಾನು ಮಾತಾಡ್ತಾ ಸಿದ್ದರಾಮಯ್ಯ ಬಂದಿಲ್ಲ ನೋಡಿ ಹಲವಾರು ಬಾರಿ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಮನವಿ ಪತ್ರಗಳನ್ನು ಕೊಡ್ಲಾರ್ದ ಅಲ್ಲದೆ ನಾವು ಹೋಗಿ ನಮ್ಮ ಹಕ್ಕಿಗೆ ಪ್ರತಿಭಟನೆ ಮಾಡಿರೋ ಉದಾಹರಣೆ ಇದೆ ಆದರೂ ಕೂಡ ಇವರು ಕೊಡಲ್ಲ ಅಂದರೆ ಅವರೇನು ಮೇಲೆ ಉಪಕಾರ ಮಾಡ್ತಾಯಿದ್ದಾರೆ ರೀ ನಮ್ಮ ಬೇವ್ರು ಅವರಿಗೆ ನಮ್ಮ ದುಡಿಮೆ ಅವರಿಗೆ ಅದಕ್ಕೆ ತಕ್ಕಂಗೆ ನಮಗೆ ಫಲ ಕೊಡಿ ನಮಗೇನಾದರೂ ಸ್ವಲ್ಪ ನೆರವು ಕೊಡಿ ಅಂತ ಕೇಳತ್ತಪ್ಪ ಹೇಳಿ ನಾವು ತಾನು ನಮ್ಮಿಂದ ತಾನೇ ಇವತ್ತು ದೇಶ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆಗ್ತಾ ಇದೆ ಅದಕ್ಕೆ ನೀವು ನಮಗೆ ಎನ್ಕರೇಜ್ ಮಾಡಿದ್ರೆ ನಾವು ಇನ್ನೂ ಹೆಚ್ಚು ಕೆಲಸ ಮಾಡ್ತೀವಿ ಕನ್ನಡಿಗರು ದುಡಿಲಿಕ್ಕೆ ತಯಾರಿದ್ದೇವೆ ಆದರೆ ಕೇಂದ್ರ ಸರ್ಕಾರದಿಂದ ಏನೂ ಬರಲಿಲ್ಲ ಅಂದರೆ ಕಷ್ಟ ಆಗುತ್ತೆ ಈಗ ನಾವು ನೀವು ನಮ್ಮ ಮನೆಗೆ ಬರಬಾರ್ದು ನಾವು ಅವ್ರ ಮನೆಗೆ ಹೋಗಲೇಬಾರ್ದ ಇದು ಒಳ್ಳೆ ಕಥೆ ಆಯಿತಲ್ರಿ ನಾವಂತೂ ಎರಡು ಮೂರು ದಿನಕ್ಕೆ ಒಂದು ಸರಿ ಹೋಮ್ ಮಿನಿಸ್ಟರ್ ಅವ್ರ ಮನೆಯಲ್ಲೇ ಇರ್ತೀನಿ ನಾನು ನಮ್ಮ ಮನೆ ಹಿಂದೆನೇ ಇರೋದವರು ಈಗ ಎಲ್ಲರೂ ಸೇರಿ ನಾವು ಪಕ್ಷದವರು ಕೂಡಬಾರ್ದು ಟೀನು ಪುಡಿಬಾರದು ಅಂದ್ರೆ ಏನಪ್ಪಾ ನಿಮ್ ತಪ್ಪಿಸ್ಕೊಂಡೆ ಓಡಾಡ್ಬೇಕಂದ್ರೆ ಆಗ್ತದೆ ಹೇಳಿ ನೀವು ನೋಡ್ತಿದ್ದೀರಾ ಇದು ನ್ಯೂಸ್ ಕನ್ನಡ ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ